ನಂದೆಲ್ಲ ಖರ್ಚು ಕಳೆದು ಒಂದು ಲಕ್ಷ ರೂಪಾಯಿ ನಾನು ಆರಾಮಾಗಿ ಎತ್ತಿಕ್ತೀನಿ ಸರ್. ಬೆಳಗ್ಗೆ ಒಂದು ಮೂರು ಎರಡೂವರೆ ಗಂಟೆ ಕೆಲಸ ಮಾಡ್ತೀನಿ, ಸಂಜೆ ಒಂದು ಎರಡೂವರೆ ಗಂಟೆ ಕೆಲಸ ಮಾಡ್ತೀನಿ. ಫೈವ್ ಅವರ್ಸ್ಗೆ ಒಂದು ಲಕ್ಷ ರೂಪಾಯಿ ನನಗೆ ಮಂತ್ಲಿ ನನಗೆ ಬರುತ್ತೆ ಸರ್. ಹಸುಗಳು ನಮಗೆ ಹೆಂಗೆ ಅಂದರೆ ದೇವ್ರು ಕೊಟ್ಟ ಒಂದು ವರ, ಅದನ್ನು ನಾವು ಚೆನ್ನಾಗಿ ನೋಡ್ಕೊಂಡಷ್ಟು ಅದು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಸರ್. ನನ್ನ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲೇ ಇದ್ದಿದ್ದು, ಅಲ್ಲೇ ಹುಟ್ಟಿ ಬೆಳೆದು I T ಮಾಡಿದ್ದೀನಿ ನಾನು. ಬೆಳಗ್ಗೆ ಎಂಟು ಗಂಟೆಗೆ ಹೋದರೆ ರಾತ್ರಿ ಹತ್ತು ಗಂಟೆ ಆಗ್ಬಿಡೋದು ನಾನು ಬರ್ತಿರೋದು ಇಲ್ಲಿಗೆ. ಹಂಗಾಗಿ ಬ್ಯಾಂಗ್ಳೂರ್ ಲೈಫ್ ಬೇಡ, ಬ್ಯುಸಿ ಆಗಿದೆ ಅಂತೇಳಿ ಒಂದು ಗೌರ್ಮೆಂಟ್ ಎಂಪ್ಲಾಯಿ ಅವ್ರು ರಿಟೈರ್ಡ್ ಆಗಲಿ ಅಂತ ಕಾಯ್ತಾ ಇದ್ದು. ಸೊ ಅವ್ರು ರಿಟೈರ್ಡ್ ಆಗಿದ ತಕ್ಷಣ ನಾವು ಅಲ್ಲಿಂದ ಇಲ್ಲಿಗೆ ವಲಸೆ ಬಂದು ಇಲ್ಲಿ ಹಾಸನ್ ಡಿಸ್ಟಿಕ್ಕಲ್ಲಿ ಇರಿಸುವೆ ಹೋಬಳಿ. ಸೊ ಅಲ್ಲಿ ನಾವು ಜಮೀನನ್ನ ಪರ್ಚೇಸ್ ಮಾಡಿದ್ವು. ಇಲ್ಲಿ ಬಂದು ಒಂದು ಏಳು ಎಕರೆ ಜಮೀನನ್ನ ತೊಗೊಂಡು ಸೊ ಮೆಕ್ಯಾನಿಕಲಿಯಿಂದ ಕೃಷಿಗೆ ನಾವು ಎಂಟ್ರಿ ಆದವು. ಬಟ್ ಆದರೆ ನಮಗೆ ಕೃಷಿ ಬಗ್ಗೆ ಏನೂ ನಾಲೆಜ್ ಇಲ್ಲ, ಝೀರೋ ಝೀರೋ ಇಂದ ಸ್ಟಾರ್ಟ್ ಮಾಡಿರೋದು ನಾವು. ಒಂದೇ ಒಂದು ಮಲೆನಾಡು ಗಿಡ್ಡ ಇತ್ತು ನಮ್ಮ ಮನೇಲಿ. ಸೊ ಹಾಲಿಗೆ ಅಂತ ಮನೆಗೆ ಅಂತ ತಂದಿದ್ದದು, ಅದನ್ನೇ ನಾವು ಮಿಲ್ಕ್ ಅದನ್ನೇ ಎರಡು ಎರಡೂವರೆ ಲೀಟ್ರ್ ಹಾಲು ಬರ್ತಿತ್ತು. ಅದನ್ನು ತೊಗೊಂಡು ನಾನು ಡೈರಿಗೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಏನೋ ಒಂದು ರೂಪಾಯಿ ಜನ್ರೇಟ್ ಆಗುತ್ತೆ ಅಂತ ಅನಿಸ್ತು ನಮ್ಗೆ ಅದರಲ್ಲಿ. ಅಲ್ಲಿಂದ ನಮ್ಮ ಕರಿಯರ್ ಸ್ಟಾರ್ಟ್ ಆಯಿತು ಸರ್. ಇವತ್ತಿಗೆ ಮೂವತ್ತು ಹಸು ಇದೆ. ಸೊ ನೆಮ್ಮದಿಯಾಗಿದ್ದೀವಿ, ತುಂಬ ಚೆನ್ನಾಗಿದ್ದೀನಿ ಸರ್. ಇಲ್ಲಿ ನಾನು ಎಲ್ಲರೂ ಹಳ್ಳಿಯಿಂದ ಸಿಟಿಗೆ ಬರ್ತಾರೆ ಅದು ಕೆಲಸಕ್ಕೆ ಅಂದ್ಬಿಟ್ಟು, ನಾವು ಹಳ್ಳಿಯಿಂದ ಸಿಟಿಯಿಂದ ಹಳ್ಳಿಗೆ ಬಂದಿದ್ವಿ. ನನ್ನ ಫ್ರೆಂಡ್ಸ್ ಎಲ್ಲ ಇದೇ ಥರ ಹೇಳಿದ್ರು ನನಗೆ. ಆದರೂ ಅದನ್ನು ನಾನು ಚಾಲೆಂಜಾಗಿ ತೊಗೊಂಡು ಬಂದು ನಾವು ಇವತ್ತು ಇಲ್ಲಿ ಏಳು ಎಕರೆ ಜಮೀನು ತೊಗೊಂಡು ಒಂದು ಇಪ್ಪತ್ತು ಮೂವತ್ತು ಹಸು ಸಾಕೊಂಡು ನನ್ನ ಲೈಫ್ ಇಲ್ಲಿ ಹೆಂಗಿದೆ ಅಂದರೆ ಬೆಳಗ್ಗೆ ಮೂರು ಅವರ್, ಸಂಜೆ ಮೂರು ಅವರ್ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀನಿ ಸರ್. ಭಾಳ ಚೆನ್ನಾಗಿದೆ, ಹಳ್ಳಿ ಲೈಫೇ ಚೆಂದ ಸರ್. ನನ್ನ ಹತ್ರ ಈಗ ಮೂವತ್ತು ಹಸು ಇದೆ, ಅದರಲ್ಲಿ ಇಪ್ಪತ್ತು ಹಸು ದೊಡ್ಡದೇ ಇದೆ. ಒಂದು ಹತ್ತು ಹನ್ನೆರಡು ಲೀಟ್ರ್ ಬರೋವಂಥ ಹಸುಗಳೇ ನಾನು ಹೆಚ್ಚಾಗಿ ಮಡಗಿರೋದು. ಸೊ ನನ್ನ ಫಾರ್ಮಲ್ಲಿ ಆಲ್ಮೋಸ್ಟ್ ನನ್ನವೇ ಕರುಗಳನ್ನೇ ನಾವು ದೊಡ್ಡದು ಮಾಡಿ ಮಾಡ್ಕೊಂಡಿದ್ದೀನಿ. ಎಸ್ಪೆಷಲಿ ಈ ಹಸು ಇದೆಯಲ್ಲ, ಇದು ನನ್ನ ಮೊದಲನೇ ಕರು ನಂದಿದು. ಈ ಮೊದಲನೇ ಕರು ಇವತ್ತು ನನ್ನ ಹತ್ರ ಮೂರು ಕರು ಹಾಕಿ ನಾಲ್ಕನೇ ಕರುಗೆ ರೆಡಿ ಆಗ್ತಾಯಿದೆ. ಇವತ್ತಿಗೂ ಹತ್ತು ಹನ್ನೆರಡು ಲೀಟ್ರ್ ಹಾಲು ಬರುತ್ತೆ. ಇದ್ರದ್ದು ಮರಿ ನನ್ನ ಹತ್ರ ಇದೆ. ಸೊ ಆ ರೀತಿಯೇ ನಾನು ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ನಾನು ಅದನ್ನು ಬೆಳೆಸ್ಕೊಳ್ತಾ ಬಂದೆ. ಸೆಂಟ್ರಲ್ ಹಾಲು ಕಮ್ಮಿ ಆದಾಗ ಒಂದೊಂದು ಒಂದೊಂದು ತಂದಿದ್ದೀನಿ ಅಷ್ಟೇ ಹೊರತು ನನ್ನ ಕರುಗಳನ್ನ ನಾನೇ ಬೆಳೆಸಿ ಅದರಲ್ಲಿ ಸಕ್ಸಸ್ ಕಂಡಿದ್ದೀನಿ ಹೊರತು ಹೊರಗಡೆಯಿಂದ ತೊಗೊಂಡು ಬಂದಿದ್ದ ಹಸುಗಳಲ್ಲಿ ಸಕ್ಸಸ್ ಬರಲ್ಲ. ತುಂಬ ರೇರ್, ತುಂಬ ಕಷ್ಟ ಅದು. ಯಾಕಂದರೆ ಹೇಳೋದೇ ಒಂದು ಕೊಡೋದೇ ಒಂದು ಮಾಡ್ತಾರೆ. ಆದರೆ ನಮ್ಮ ಭೂಮಿಯಲ್ಲಿ ನಮ್ಮ ಜಮೀನಲ್ಲೇ ಬೆಳೆದಿದ್ದು ಹಸುಗಳಾದರೆ ನಮ್ಮ ಹತ್ರ ಅದು ಒಡನಾಟನೂ ಹಂಗೆ ಇರುತ್ತೆ, ಒಂದು ಬಾಂಡಿಂಗ್ ಚೆನ್ನಾಗಿರುತ್ತೆ, ಮತ್ತು ಮಿಲ್ಕ್ ಹೀಲ್ಡು ಚೆನ್ನಾಗಿ ಬರುತ್ತೆ. ಇವತ್ತು ನನ್ನ ಹತ್ರ ಈಗ ಪರ್ ಡೇ ನಂದು two eighty three hundred litres milk ಇದೆ ಸರ್ ನಂದು. ನಾನು ಅಕ್ಷಯ ಕಲ್ಪಕ್ಕೆ ಟೈಅಪ್ ಆಗಿದ್ದೀನಿ. ಅವ್ರ ಡೈಲಿ ಪೇಮೆಂಟು ಅಲ್ಲಿದೆ, ಚೆನ್ನಾಗಿದೆ. ಡೈಲಿ ಒಂದು ಟೆನ್ ತೌಸಂಡ್ ರುಪೀಸ್ ಬರುತ್ತೆ sir, daily ten thousand rupees ಬರುತ್ತೆ. ಸೊ ಹಂಗಾಗಿ ಮಂತ್ಲಿ ಒಂದು ಮೂರು ಲಕ್ಷ ರೂಪಾಯಿ ನನಗೆ ಆದಾಯ ಅದ್ರಲ್ಲಿ ಬರುತ್ತೆ. ನನ್ನದೇ ಬಿ ಎಮ್ ಸಿ ಇದೆ, ಚಿಲ್ಲಿಂಗ್ ಸೆಂಟ್ರ್ ಇದೆ, ಅದರಿಂದ ಒಂದು ಫಾರ್ಟಿ ಫಾರ್ಟಿ ಫೈವ್ ತೌಸಂಡ್ ಅದರದ್ದು ಬರುತ್ತೆ. ಎಲ್ಲ ಒಂದು ಮೂರುವರೆ ಲಕ್ಷ ಒಂದು ತಿಂಗಳಿಗೆ ನಾವು ಅರ್ನಿಂಗ್ಸ್ ಇದೆ ನಮ್ಮದು. ಬಟ್ ಅದರಲ್ಲಿ ಎಲ್ಲ ಖರ್ಚೆಲ್ಲ ಕಳೆದ್ರೆ ನನಗೆ ಏನಿಲ್ಲ ಅಂದರು ಸರ್ ಒನ್ ಲ್ಯಾಕ್ ಅಂತೂ ಸಿಕ್ಕೇ ಸಿಗುತ್ತೆ. ನಾನು ಕಮ್ಮಿ ಅಂದರೆ ಕಮ್ಮಿನೇ ಹೇಳ್ತಾ ಇದ್ದೀನಿ, ಯಾಕಂದರೆ ನಾವು ಜಾಸ್ತಿನೂ ಹೇಳ್ಬೋದು, ಹೇಳಿದ್ರೆ ಏನಾಗುತ್ತೆ, ಎಲ್ಲರಿಗೂ ಪ್ರಮೋಟ್ ಆಗಿಬಿಡುತ್ತೆ. ಅದ್ರಲ್ಲಿ ಕಷ್ಟನೂ ಹೇಳ್ಬೇಕು, ಸುಖನೂ ಹೇಳ್ಬೇಕು. ಸೊ ಹಂಗಾಗಿ ಖರ್ಚು ಜಾಸ್ತಿ ಹೇಳೋಣ, ಯಾಕಂದರೆ ನಾನೇನು ಮೇವು ಬೆಳ್ಕೊಳ್ಳಲ್ಲ, ಎಲ್ಲ ನಾನು ಪರ್ಚೇಸ್ ಮಾಡೋ ಅಂಥದ್ದೇನೆ ನಾನು. ಬಟ್ ಆದರೆ ಎಷ್ಟು ಹಾಕಬೇಕು, ಏನು ಮಾಡಬೇಕು ಅಂತ ನನಗೆ ಅಕ್ಷಯಕಲ್ಪದಲ್ಲಿ ಹೇಳ್ಕೊಟ್ಟಿದ್ದಾರೆ. ಸೊ ನನ್ನ ಎಕ್ಸ್ಪೀರಿಯೆನ್ಸು ನಾನು ಯೂಸ್ ಮಾಡಿ ನಾನು ಅದನ್ನು ಸಕ್ಸಸ್ ಕಾಣಿಸ್ಕೊಂಡಿದ್ದೀನಿ. ಸೊ ಏನಿಲ್ಲ ಅಂದರೂ ಒಂದು ಲಕ್ಷ ರೂಪಾಯಿ ನಂದೆಲ್ಲ ಖರ್ಚು ಕಳೆದು ಒಂದು ಲಕ್ಷ ರೂಪಾಯಿ ನಾನು ಆರಾಮಾಗಿ ಎತ್ತಿಕ್ತೀನಿ ಸರ್. ಬೆಳಗ್ಗೆ ಒಂದು ಮೂರು ಎರಡೂವರೆ ಗಂಟೆ ಕೆಲಸ ಮಾಡ್ತೀನಿ, ಸಂಜೆ ಒಂದು ಎರಡೂವರೆ ಗಂಟೆ ಕೆಲಸ ಮಾಡ್ತೀನಿ. ಫೈವ್ ಅವರ್ಸ್ಗೆ ಒಂದು ಲಕ್ಷ ರೂಪಾಯಿ ನನಗೆ ಮಂತ್ಲಿ ನನಗೆ ಬರುತ್ತೆ ಸರ್. ಹಸುಗಳು ಶೆಡ್ಡು ಯಾವತ್ತಿದ್ರೂ ಓಪನ್ ಶೆಡ್ ಇದ್ದರೆ ಭಾಳ ಚಂದ ಸರ್. ಅದು ಮೇಲೆ ಒಂದು ಶೀಟ್ ಕೇಳುತ್ತೆ, ಏನಕ್ಕೆ ಅಂದರೆ ತನ್ನ ಊಟ ಮಾಡಬೇಕಾದ್ರಕ್ಕೆ ಮಳೆ ನೀರು ಬೀಳಬಾರ್ದು ಮತ್ತು ಬಿಸಿಲು ಬೀಳಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಮೇಲೊಂದು ಛಾವಣಿ ಇರಬೇಕೇ ಹೊರತು ಸುತ್ತಲೂ ಓಪನ್ ಇರಬೇಕು. ಅದಕ್ಕೆ ಸುತ್ತಲೂ ಎಷ್ಟು ಓಪನ್ ಇರುತ್ತೋ ಅಷ್ಟು ಹಸುಗಳಿಗೆ ಚೆನ್ನಾಗಿರುತ್ತೆ. ಮತ್ತು ಅಲ್ಲಿ ಸ್ಮೆಲ್ ಬರೋದಾಗಲಿ ಇದಾಗಲಿ ಏನೂ ಬರೋಲ್ಲ. ಮತ್ತು ಡ್ರೈ ಆಗ್ಬಿಡುತ್ತೆ, ಏನೇ ಆದರೂ ಗಂಜಲ ಹಾಕಲಿ ನೀರು ಹಾಕಲಿ ಎಲ್ಲ ಡ್ರೈ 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 ಬೇಗ ಡ್ರೈ ಆಗ್ಬಿಡುತ್ತೆ. ಸೊ ಹಂಗಾಗಿ ಹಸುಗಳು ಯಾವತ್ತೂ ಓಪನ್ ಆಗಿದ್ದರೆ ಚಂದ. ಮತ್ತು ಈ ಫೆಡಾಕ್ ಮಾಡಿಬಿಟ್ಟು ಹಸುಗಳನ್ನೆಲ್ಲ ಫ್ರೀಯಾಗಿ ಬಿಟ್ಬಿಟ್ರೆ ಅದು ತುಂಬ ಆರೋಗ್ಯವಾಗಿರುತ್ತೆ. ಒಂದು ನನ್ನ ಫಾರ್ಮಲ್ಲಿ ಸರ್ ಡಾಕ್ಟ್ರು ಬರೋದು ಏನಕ್ಕೆ ಬರ್ತಾರೆ ಅಂದರೆ ಬರೀ ಇನ್ಸಮಿನೇಷನ್ ಮಾಡೋಕ್ಕೆ ಮಾತ್ರ ಬರ್ತಾರೆ ಹೊರತು ಈ ಬೇರೆ ಯಾವ ಟ್ರೀಟ್ಮೆಂಟು ಮಾಡಿಸಲ್ಲ. ನಾನು ನಿಜವಾಗ್ಲೂ ಹೇಳ್ತಾರೆ, ನಾನು ಸುಳ್ಳು ಹೇಳೋದಲ್ಲ ನಾನು. ಅದಕ್ಕೆ ಈಗ ಹೊಟ್ಟೆ ಹಿಡ್ಕೊಳ್ಳುತ್ತೆ, ಊಟ ಮಾಡಲ್ಲ, ಅದು ಆ ಥರ ಪ್ರಾಬ್ಲಮ್ ಆಗಿರ್ಬೋದು, ಜ್ವರ ಆಗಿರ್ಬೋದು, ಯಾವ ಪ್ರಾಬ್ಲಮ್ಮು ಬರಲ್ಲ. ಹಸುಗಳು ತುಂಬ ಆರೋಗ್ಯ ಬರ್ತವೆ ಅದನ್ನು ಫ್ರೀಯಾಗಿ ಬಿಟ್ಟಷ್ಟು. ಮತ್ತು ಮೇಯ್ನಾಗಿ ಏನಂದರೆ ಮೂಗ್ದಾರ. ನಮ್ಮ ರೈತರು ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಹಸುಗಳಿಗೆ ಮೂಗ್ದಾರ ಹಾಕಿದ್ರೇ ಕಂಟ್ರೋಲಿಗೆ ಬರೋದು, ಇಲ್ಲ ಅಂದರೆ ಹಸುಗಳು ಕಂಟ್ರೋಲ್ಗೆ ಬರಲ್ಲ ಅಂತ ಅಂದ್ಕೊಂಡಿದ್ದಾರೆ. ಅದು ಸುಳ್ಳು, ತುಂಬಾ ಸುಳ್ಳದು. ಏನಕ್ಕೆ ಅಂದರೆ ನಮ್ಮಲ್ಲಿರೋ ಎಲ್ಲ ಹಸುಗಳು ನೋಡಿ, ನಮ್ಮಲ್ಲಿ ಯಾವುದಕ್ಕೂ ಸಹ ಮೂಗ್ದಾರನೇ ಹಾಕಲ್ಲ. ನನ್ನ ಪಡ್ಡೆಗಳು ಇವನ್ ಮನೇಲೇ ಬೆಳೆದಿರೋದು, ಇದಕ್ಕೆ ನಾನು ಮೂಗೇ ಚುಚ್ಚಿಲ್ಲ ನಾನು. ಸೊ ಪಡ್ಡೆಲೇ ಹಾಕ್ಬಿಡ್ತಾರೆ, ಏನಕ್ಕಂದರೆ ಪಡ್ಡೆನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಆ ಥರ ಏನಿಲ್ಲ ಸರ್, ಅದು ಆರಾಮಾಗಿ ಅದು ಮಾತಾಡಿಸ್ಕೊಂಡು ಅದ್ರ ಜೊತೆ ನೀವು ಒಡನಾಟ ಎಷ್ಟು ಇರುತ್ತೆ ಅದು ಅಷ್ಟೇ ಚೆನ್ನಾಗಿ ನಮ್ಮನ್ನು ಸ್ಪಂದಿಸುತ್ತೆ, ಎಲ್ಲ ಚೆನ್ನಾಗೇ ಇರ್ತವೆ. ನಾ ಎಲ್ಲ ನಮ್ಮ ಭಯ ಅಷ್ಟೇ, ಮೇಲೆ ಎಗರ್ಬಿಡುತ್ತೆ, ಹಂಗೆ ಮಾಡಿಬಿಡುತ್ತೆ ಹಿಂಗೆ ಮಾಡಿಬಿಡುತ್ತೆ ಅಂತ ಏನೂ ಇಲ್ಲ. ಅದು ಒಂದ್ಸಲಿ ಮೂಗ್ದಾರ ಹಾಕ್ಬಿಟ್ರೆ ಅದು ಹೆಂಗಿರುತ್ತೆ ಅಂದರೆ ತನ್ನ ದೇಹದ ಎಲ್ಲ ಕಾನ್ಸಂಟ್ರೇಷನ್ನು ಮೂಗ್ದಾರದ ಮೇಲೆ ಇರುತ್ತೆ. ಯಾರು ಹಿಡ್ಕೋತಾರೆ, ಏನು ಮಾಡ್ತಾರೆ, ಆ ಭಯದಿಂದನೇ ಅದು ಇರುತ್ತೆ ಹೊರತು ಬೇರೆ ಥರ ಇರಲ್ಲ. ಅದೇ ಮೂಗ್ದಾರ ತೆಗೆದ್ಬಿಡಿ, ಫುಲ್ ಫ್ರೀಡಮ್ ಆಗಿರುತ್ತೆ. ನೀವು ಮೂಗ್ದಾರ ತೆಗೆದ್ಬಿಟ್ಟು ನೋಡಿ, ನಿಮ್ಗೆ ಅರ್ಧದಿಂದ ಮುಕ್ಕಾಲು ಲೀಟ್ರ್ ಹಾಲು ಜಾಸ್ತಿ ಆಗ್ಬಿಡುತ್ತೆ. ಮತ್ತು ಹಸುನೂ ಅಷ್ಟೇ ತುಂಬ ಫ್ರೀಯಾಗಿ ರಿಲ್ಯಾಕ್ಸ್ ಆಗಿರುತ್ತೆ. ನೀವು ಕರೆದಾಗ ಬರುತ್ತೆ, ಮಾತಾಡುತ್ತೆ, ಅಂದರೆ ನಿಮ್ಮ ಹತ್ರ ಬಂದು ನಿಂತ್ಕೊಳ್ಳುತ್ತೆ, ಮಾತಾಡಿದಾಗ ಒಂದು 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 ಬಾಂಡಿಂಗ್ ಬೆಳೀತಾ ಹೋಗ್ತದೆ ನಿಮಗೂ ಸಹ. ಅದಕ್ಕೆ ಹಂಗಾಗಿ ಹಸುಗಳ್ನ ಯಾವತ್ತೂ ಕಟ್ಟಬೇಡಿ, ಆದಷ್ಟು ಈ ಥರ ಫೆಡಾಕ್ ಮಾಡಿ ಬಿಡಿ. ಮತ್ತು ಮೂಗ್ದಾರ ಹಾಕಬೇಡಿ, ಮೇಯ್ನಾಗಿ ಮೂಗ್ದಾರ ಹಾಕಬೇಡಿ. ಮತ್ತು ನೀರು ಅದಕ್ಕೆ ಯಾವಾಗಲೂ ಸಿಗೋ ಥರ ಬಿಡಿ, ಅದು ಯಾವಾಗಲೂ ನೀರನ್ನು ಕುಡಿತಾ ಇರಬೇಕು. ಮತ್ತು ಫ್ರೀಯಾಗಿ ಫ್ರೀಡಮಾಗಿ ಮಲಗಿರ್ಬೇಕು. ಇಷ್ಟು ನೀವು ನೋಡ್ಕೊಂಡ್ಬಿಟ್ರೆ, ಈಗ ಮಳೆಗಾಲದಲ್ಲಿ ಏನು ಮಾಡೋದು, ಇದೇ ಥರ ಬಿಟ್ಟಿರ್ತೀರ, ಮಳೇಲಿ ನೆಂದರೆ ಜ್ವರ ಬರುತ್ತೆ ಅಂತ ಹೇಳ್ಬೋದು. ಏನೂ ಆಗಲ್ಲ ಸರ್. ನೇಚರಲ್ಲಿ ಅದಕ್ಕೆ ಕೊಟ್ಟಿರೋ ವರ ಏನು ಅಂದರೆ ದೇವರು ಯಾವ ರೀತಿ ಬರುತ್ತೆ, ಕ್ಲೈಮೇಟು, ಆ ಕ್ಲೈಮೇಟ್ಗೆ ಅದು ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ, ತನಗೆಲ್ಲ ಗೊತ್ತಿರುತ್ತೆ. ಆದರೆ ನಾವು ಅದನ್ನು ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡೋಕ್ಕೆ ಹೋಗ್ತೀವಿ, ಆವಾಗಲೇ ಅದು ನಮಗೆ ಒಂದೊಂದ್ಸಲಿ ಹೊಡ್ತಾ ಬೀಳುತ್ತೆ. ಸೊ ಬಿಟ್ಬಿಡಿ, ಓಪನ್ ಶೆಡ್ ಇರುತ್ತೆ. ಬೇಕು ಅಂದರೆ ನೋಡಿ, ನಂದೀಗ ಹಸುಗಳೆಲ್ಲ ಹೋಗೋ ನೆರಳಲ್ಲಿ ನಿಂತಿದೆ, ನಾವೇನು ಬಿ ನೆರಳಿಗೆ ಹೋಗು ಅಂತಲೂ ಹೇಳಲ್ಲ, ಎಲ್ಲ ಅವೇ ಹೋಗ್ತವೆ. ಮಳೆ ಬಂದರೂ ಅಷ್ಟೇ ಅದೇ ಥರ ಹೋಗ್ತವೆ. ಯಾರಿಗೇನು ಬಿಸಿಲು ಬೇಕು ಅನ್ನೋ ಬಿಸಿಲು ಇರ್ತವೆ, ಮಳೇಲಿ ಬೇಕು ಅಂದರೆ ಮಳೇಲಿ ಇರ್ತವೆ. ಅದಕ್ಕೆ ಅದಕ್ಕೆ ಸ್ವಂತ ಡಿಸೈಡ್ ಮಾಡೋಕ್ಕೆ ಬಿಟ್ಬಿಡ್ತೀವಿ. ಹಾಂ, ಅದೇನು ಬೇಕಾದ್ರೆ ಅದು ಆರಾಮಾಗಿರ್ಬೋದು. ಅದು ಇವಾಗ ನಾವು ಹೆಂಗಿರ್ತೀವಿ ಆ ಥರ. ಸರ್, ಇಲ್ಲಿ ನೀವೀಗ ಈ ಕಡ್ಡಿಗಳನ್ನ ಹುಡುಗರು ಎತ್ತಾ ಇದ್ದಾರೆ, ಆ ಕಡ್ಡಿ ಏನೋ ಕಡ್ಡಿ ಅಂತ ಅನ್ಕೋಬಿಡಿ. ಅದು ಬಂದು ಗೊಬ್ಬರ ಸೊಪ್ಪು ಮತ್ತು ಗಿರಿಸಿಡಿಯ ಅಂತ ಹೇಳ್ತಾರೆ. ನನ್ನಲ್ಲಿ ಒಂದು ಎರಡು ಮೂರು ಥರ ಸೊಪ್ಪು ಇದೆ. ಸೊ ಇದನ್ನು ದಿನಕ್ಕೆ ಒಂದು ಸಲ ಹಾಕ್ಬೇಕಾಗತ್ತೆ. ಇದನ್ನು ಒಂದು ಒಂದು ಹಸುಗೆ ಏನಿಲ್ಲ ಅಂದರೆ ಒಂದು ಅರ್ಧ ಕೆ ಜಿಯಿಂದ ಒಂದು ಕೆ ಜಿ ಇಷ್ಟು ಸಿಗೋವಷ್ಟು ನೀವು ಅದನ್ನು ಎಲೆಗಳ್ನ ಹಾಕಿದ್ರೆ ಅದರಿಂದ ಏನು ಉಪಯೋಗ ಅಂದರೆ, ಹಿಂಡಿನಲ್ಲಿ ಏನೇನು ವಿಟಮಿನ್ಸ್ ಇರುತ್ತೆ ಹಿಂಡಿನಲ್ಲಿ, ಅದರದ್ದು ಎರಡು ಎರಡು ಪಟ್ಟು ಇದ್ರಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಇವಾಗ ಏನಾಗುತ್ತೆ ಏನಂದರೆ, ನಾವೆಲ್ಲ ಮೇವು ಹಾಕಿದ್ದೀವಿ, ಮೇವು ಹಾಕ್ಬಿಟ್ಟು ಇವಾಗ ಒಂದು ಒಂದು ಎಂಟೂವರೆ ಒಂಬತ್ತು ಗಂಟೆ ಹಂಗೆ ಅದನ್ನು ಸುಮ್ಮನೆ ಅದಕ್ಕೆ ಹಾಕಿರ್ತೀವಿ. ಅದನ್ನು ಅಲ್ಲಲ್ಲೇ ಅದು ಅದನ್ನು ತಿನ್ನ ತಿನ್ಕೊಳ್ಳುತ್ತೆ. ತಿಂದ್ಬಿಟ್ಟು ನನಗೆ ಸಂಜೆಗೆ ಅದೇನು ಏನಿಲ್ಲ ಅಂದರೂ ಒಂದು ಮೂರಿಂದ ನಾಲ್ಕು ಲೀಟ್ರ್ ಜಾಸ್ತಿ ಆಗುತ್ತೆ. ಅಂದರೆ ಟೋಟಲ್ ಮಿಲ್ಕ್ ಅವರೇಜ್ನಲ್ಲಿ ನನಗೀಗ ಒನ್ ಒನ್ ತರ್ಟಿ ಬರ್ತದೆ ಅಂದ್ಕೊಳ್ಳಿ ಸಂಜೆ ಹೊತ್ತು, ಅದು ನನಗೆ one thirty four, one thirty six, one thirty ಫೈವ್ವರೆಗೂ ಬಂದಿದೆ. ಫೈವ್ ಲೀಟರ್ಸ್ವರೆಗೂ ನಾನು ಹೀಲ್ ತೆಗೆದಿದ್ದೀನಿ. ಸೊ ಹಂಗಾಗಿ ನಮಗೆ ಅದು ಅದಕ್ಕೂ ಒಂದು ಒಳ್ಳೆ ಪ್ರೋಟೀನ್ ಸಿಗುತ್ತೆ, ನಮಗೂ ಮಿಲ್ಕ್ ರೈಸ್ ಆಗುತ್ತೆ. ಸೊ ಆರೋಗ್ಯನೂ ಹಸುಗಳಿಗೆ ಭಾಳ ಚೆನ್ನಾಗಿರುತ್ತೆ. ಹಂಗಾಗಿ ಮತ್ತು ಹಿಂಡಿ ಕಾಸ್ಟ್ ಕಮ್ಮಿ ಮಾಡ್ಬೋದು. ಹಿಂಡಿ ಕೆಲವರೆಲ್ಲ ಏನು ಮಾಡ್ತಾರೆ, ನಾನು ಹಾಕೋದೇ ಅರ್ಧ ಕೆ ಜಿ ಹಿಂಡಿ, ಬೆಳಗ್ಗೆ ಅರ್ಧ ಕೆ ಜಿ, ಸಂಜೆ ಅರ್ಧ ಕೆ ಜಿ ಹಾಕ್ತೀನಿ. ಸೊ ಕೆಲವರೆಲ್ಲ ಜಾಸ್ತಿ ಜಾಸ್ತಿ ಹಾಕ್ತಾರೆ, ಹಿಂಡಿ ರೇಟು ಜಾಸ್ತಿ ಇದೆ. ಸೊ ಇದು ತೋಟದಲ್ಲಿ ಎಲ್ಲ ಒಂದು ಕಡೆ ಹಾಕಿದ್ರೆ ಇಡೀ ವರ್ಷ ಬೆಳೆಯುತ್ತೆ, ಅದು ನೀರೇ ಕೇಳಲ್ಲ ಅದು. ಮಳೆಗಾಲದಲ್ಲಂತೂ ಅದು ಹೆಂಗೆ ಬೆಳೆಯುತ್ತೆ ಅಂದರೆ ಆ ಥರ ಕಾಡು ಕಾಡಾದಂಗೆ ಆಗ್ಬಿಡುತ್ತೆ. ಹಂಗಂತ ಅಲ್ಲಿ ಜಾಸ್ತಿ ಹಾಕ್ಬಾರ್ದು. ಏನಾಗುತ್ತೆ, ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿ ಅಷ್ಟೇ ಅದು ಕೆಪಾಸಿಟಿ, ಮ್ಯಾಕ್ಸಿಮಮ್ ಒಂದು ಕೆ ಜಿ. ಅದ್ರ ಮೇಲೆ ಹಾಕಿದ್ರೆ ಉಚ್ಕೊಂಡ್ಬಿಡುತ್ತೆ. ಯಾಕಂದರೆ ಅದ್ರಲ್ಲಿ ಅಷ್ಟು ಪ್ರೋಟೀನ್ ಇರೋದ್ರಿಂದ ಮತ್ತು ಹಸಿ ಇರೋದ್ರಿಂದ ಅದು ಆ ಥರ ಆಗುತ್ತೆ. ಇಲ್ಲಾಂದರೆ ಒಂದಿನ ಕಟ್ ಮಾಡಿ ಇಟ್ಬಿಟ್ಟು ಆಮೇಲೂ ಸಹ ಹಾಕ್ಬೋದು, ಏನು ತೊಂದರೆ ಏನಾಗಲ್ಲ, ಆ ಥರನೂ ಮಾಡ್ಕೋಬೋದು ನೀವು. ನಂದು ಅರ್ಲಿ ಮಾರ್ನಿಂಗ್ ತ್ರೀ ತ್ರೀ ತರ್ಟಿಗೆ ಮೂರುವರೆಗೆ ನಾವು ಮಿಲ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ. ಸೊ ಮಿಲ್ಕಿಂಗ್ ನಾವು ಮೂರುವರೆಗೆ ಸ್ಟಾರ್ಟ್ ಮಾಡಿದ್ರೆ ನಾವು ಹಸುಗಳನ್ನೆಲ್ಲನೂ ಲೈನ್ ಅಪ್ ಮಾಡಿಬಿಟ್ಟು ಅದಕ್ಕೆ ಮೂರು ಗಂಟೆಯಿಂದನೇ ಫೀಡಿಂಗ್ ಸ್ಟಾರ್ಟ್ ಮಾಡಿರ್ತೀವಿ. ಅರ್ಲಿ ಮಾರ್ನಿಂಗ್ ಕೊಟ್ಟಷ್ಟು ಅದಕ್ಕೆ ಹೆಂಗಿರುತ್ತೆ ಅಂದರೆ ಅದಕ್ಕೆ ಹೊಟ್ಟೆ ಹಸ್ತಿರುತ್ತೆ. ಹೊಟ್ಟೆ ಹಸ್ದಾಗ ಏನಾಗಿರುತ್ತೆ, ಕೊಟ್ಟಿರೋದನ್ನೆಲ್ಲ ಒಂದು ಅರ್ಧ ಗಂಟೆಲಿ ತಿಂದಾಕ್ಬಿಡುತ್ತೆ. ತಿಂದಾಗ ಏನಾಗುತ್ತೆ, ನಾವು ಏನಾಗುತ್ತೆ ಈಗ ನಾವು ಮೂರುವರೆಗೆ ನಾನು ಮಿಲ್ಕಿಂಗ್ ಸ್ಟಾರ್ಟ್ ಮಾಡಿದ್ರೆ ಐದೂವರೆಗೆ ಮುಗ್ದೇ ಹೋಗುತ್ತೆ. ಟೂ ಅವರ್ಸ್ ಟೂ ಅವರ್ಸಲ್ಲಿ ನಾವು ಮಿಲ್ಕಿಂಗ್ ಮುಗಿ ಮಿಲ್ಕಿಂಗು ಮುಗ್ದಿರುತ್ತೆ, ಜೊತೆಗೆ ಆ್ಯಸ್ ವೆಲ್ ಆ್ಯಸ್ ಅದ್ರದ್ದು ಮೇವು ಸಹ ಮುಗ್ದೋಗಿರುತ್ತೆ. ಆರು ಗಂಟೆ ಒಳಗಡೆ ನಾವು ಹಸುಗಳನ್ನ ಬಿಟ್ಬಿಟ್ಟಿರ್ತೀವಿ. ಯಾಕಂದರೆ ನಮಗೆ ಹೀಟ್ ಟೆಂಪ್ರೇಚರ್ ರೈಸ್ ಆದಂಗೆ ಹಸುಗಳು ಊಟನೂ ಸರಿಯಾಗಿ ಮಾಡಲ್ಲ, ಮತ್ತು ಅದು ನೀರು ದ ಹೆಚ್ಚಾಗಿ ಕುಡಿಯಲ್ಲ, ಮತ್ತು ಅದಕ್ಕೆ ಹೀ ಜನ್ ಹೀಟ್ ಸಿಕ್ಕಾಪಟ್ಟೆ ಹೀಟ್ ಆಗೋದ್ರಿಂದ ಅದು ತನ್ನ ಇದನ್ನು ಏನು ಡೈಜೆಷನ್ ಸಿಸ್ಟಮ್ಮು ಸಹ ಚೇಂಜ್ ಆಗಿಬಿಡುತ್ತೆ. ನಾವೀಗ ನೋಡಿ, ಸ ಸೂರ್ಯನ ಬೆಳಕು ಮೇಲೆ ಬೀಳೋಕ್ಕಿಂತ ಮುಂಚೆನೇ ಅದಕ್ಕೆ ಕಂಪ್ಲೀಟಾಗಿ ಎಲ್ಲ ಮಾಡಿ ಮುಗಿಸ್ಬಿಟ್ಟಿರ್ತೀವಿ. ಸೊ ಹಂಗಾಗಿ ನಮ್ಮ ವರ್ಕರ್ಸ್ಗೂ ಬೇಗ ಕೆಲಸ ಮುಗಿಯುತ್ತೆ, ನಮ್ಮದು ಬೇರೆ ಬೇರೆ ಕೆಲಸಗಳೆಲ್ಲ ಮಾಡ್ಕೋಬೋದು. ಸೊ ಬೆಳಗ್ಗೆ ಮೂರುವರೆ, ಸಂಜೆನೂ ಅಷ್ಟೇ, ಸಂಜೆನೂ ಮೂರುವರೆಗೆ ಸ್ಟಾರ್ಟ್ ಮಾಡ್ತೀವಿ. ಯಾಕಂದರೆ ಆವಾಗ ಸ್ವಲ್ಪ ತಂಪಾಗಿರುತ್ತೆ, ಮತ್ತು ಅಲ್ಲಿಗೆ ಹನ್ನೆರಡು ಅವರ್ ಟೈಮ್ ಸಿಕ್ಕಿರುತ್ತೆ. ಟ್ವೆಲ್ ಅವರ್ಸ್ ಟೈಮ್ ಸಿಗೋದ್ರಿಂದ ಹಸು ಮ್ಯಾಕ್ಸಿಮಮ್ ಅದು ತನ್ನ ಆಹಾರನ ಕಂಪ್ಲೀಟಾಗಿ ಅದಕ್ಕೆ ಜೀರ್ಣ ಆಗಿರುತ್ತೆ. ಜೀರ್ಣ ಆಗಿರೋದು ಕಂಪ್ಲೀಟಾಗಿ ಅದು ನನಗೆ ಮಿಲ್ಕ್ ಪ್ರೊಡಕ್ಷನ್ ಏನು ಹೆಂಗಿರುತ್ತೆ ಅಂದರೆ, ಈಗ ಕೆಲವೊಬ್ರಿಗೆ ಏನಾಗುತ್ತೆ, ಬೆಳಗ್ಗೆಗೂ ಸಂಜೆಗೂ ಹತ್ತು ಲೀಟ್ರು ಹನ್ನೆರಡು ಲೀಟ್ರು ಕಮ್ಮಿ ಬರುತ್ತೆ, ಡಿಫ್ರೆನ್ಸ್ ಬರುತ್ತೆ. ಹತ್ತು ಹನ್ನೆರಡು ಲೀಟ್ರು ಎಂಟು ಲೀಟ್ರು ಆ ಥರ ಎಲ್ಲ ಬರುತ್ತೆ. ನಮ್ದು ಹಂಗೆ ಬರೋದೇ ಇಲ್ಲ, ಈಕ್ವಲಾಗೇ ಬರುತ್ತೆ. ಬೆಳಗ್ಗೆ ಎಷ್ಟು ಬಂದಿರುತ್ತೆ, one forty one thirty five ಏನು ಬಂದಿರುತ್ತೆ, ಸಂಜೆನೂ ಸಹ ಅದೇ ಥರನೇ ಬರುತ್ತೆ. Because ನಮ್ದು ಒಂದೇ ಟೈಮಿಂಗ್ಸ್ ಇರೋದ್ರಿಂದ ಹಂಗಾಗುತ್ತೆ. ಸಂಜೆನೂ ಮೂರುವರೆಗೆ ಸ್ಟಾರ್ಟ್ ಮಾಡ್ತೀವಿ, ಸೇಮ್ ಆರು ಗಂಟೆ ಆರು ಗಂಟೆಗೆ ಹಸುಗಳೆಲ್ಲ ಫುಲ್ ಫ್ರೀ ಆಗಿಬಿಟ್ಟಿರುತ್ತೆ. ಮತ್ತು ನಾವು ಮೇಯ್ನಾಗಿ ಹಸುಗಳ್ನ ಕಟ್ಟಲ್ಲ, ಅದನ್ನು ಫ್ರೀಯಾಗಿ ಬಿಟ್ಬಿಟ್ಟಿರ್ತೀವಿ. ನೀವು ಹಸುಗಳ್ನ ಎಷ್ಟು ಫ್ರೀಯಾಗಿ ಬಿಡ್ತೀರೋ ಅದು ಅದ್ರ ಬಾಡಿನ ಅಷ್ಟು ಚೆನ್ನಾಗಿ ಫ್ರೀಯಾಗಿ ಇಟ್ಕೊಳ್ಳುತ್ತೆ, ಮಸಲ್ಸ್ ಎಲ್ಲ ಲೂಸ್ ಆಗುತ್ತೆ. ಹಂಗಾಗಿ ನಿಮಗೆ ಮಸಲ್ಸ್ ಎಲ್ಲ ಚೆನ್ನಾಗಿ ಲೂಸ್ ಆಗೋದ್ರಿಂದ ನಿಮ್ಗೆ ಏನಾಗುತ್ತೆ, ಮಿಲ್ಕ್ ಹಿಲ್ಡ್ ಜಾಸ್ತಿ ಬರುತ್ತೆ, ಚೆನ್ನಾಗಿರುತ್ತೆ. ಮತ್ತು ನಾವು ಅಷ್ಟೇ ಅಲ್ಲ ನೋಡಿ, ನಾವು ಹೆಂಗೆ ಬೇಕಾದ್ರೆ ಹಂಗೆ ಮಲಗ್ತೀವಿ. ಹಸುಗಳ್ನ ಕಟ್ಟಾಕ್ಬಿಟ್ಟು ಒಂದೇ ಕಡೆ ಇರು ಅಂದಾಗ ಏನಾಗುತ್ತೆ, ಅದಕ್ಕೆ ಒಂಥರ ಹಿಂಸೆ ಆಗ್ತಿರುತ್ತೆ. ಹಿಂಸೆ ಆದಾಗ ಅದು ತನ್ನ ಕ್ರಿಯೆಗಳು ಏನೇನು ಕರೆಕ್ಟಾಗಿ ಮಾಡಬೇಕು ಅದು ಯಾವುದೂ ಮಾಡೋಕ್ಕಾಗಲ್ಲ. ಹಂಗಾಗಿ ಹಸುಗಳ್ನ ಬಿಟ್ಬಿಟ್ರೆ ಅದು ಕಂಪ್ಲೀಟಾಗಿ ಅದಕ್ಕೆ ಎಷ್ಟು ಬೇಕೋ ನೀರು ಕುಡಿಯುತ್ತೆ, ಎರಡು ತೊಟ್ಟಿ ಇದೆ, ಅದಕ್ಕೆ ದಿನಕ್ಕೆ ಎರಡು ಸಲ ನಾವು ಫಿಲ್ ಮಾಡ್ತೀವಿ. ಸೊ ಹಂಗಾಗಿ ಅದ್ರೊಳಗಡೆ ನಾವು ಸುಣ್ಣನೂ ಹಾಕಿರ್ತೀವಿ, ಕ್ಯಾಲ್ಸಿಯಮ್ಮು ಸಿಗ್ತಾ ಇರುತ್ತೆ. ಸೊ ಹಂಗಾಗಿ ಅದು ಹಸುಗಳು ಭಾಳ ಆರೋಗ್ಯವಾಗಿರುತ್ತೆ. ಸೊ ಈ ಥರ ಮಾಡಿದಷ್ಟು ಅರ್ಲಿ ಮಾರ್ನಿಂಗ್ ಅಂದರೆ ಮಿಲ್ಕಿಂಗ್ ಮಾಡೋ ಟೈಮಲ್ಲೇ ನಾವು ಫೀಡಿಂಗ್ ಹಾಕ್ಬಿಡ್ಬೇಕು ಅದಕ್ಕೆ. ಆಗ ಅದೇನಾಗುತ್ತೆ, ಒಂದು ಹಸು ಏನಾಗುತ್ತೆ, ಮಿಲ್ಕ್ ಅಂದರೆ ಹಾಲು ಕರೆದು ತಕ್ಷಣವೇ ಅದಕ್ಕೆ ಹೊಟ್ಟೆಯಲ್ಲೆಲ್ಲ ಖಾಲಿ ಆಗುತ್ತಲ್ಲ, ತುಂಬ ಹಸಿ ಹೊಟ್ಟೆ ಹಸಿತಾ ಇರುತ್ತೆ. ಮತ್ತು ಆವಾಗಲೇ ನಾವು ಮೇವು ಹಾಕೋದ್ರಿಂದ ಈ ಕೆಚ್ಚಲು ಬಾವನ್ನ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡ್ಬೋದು. ಏನಕ್ಕೆ ಅಂದರೆ ಇವಾಗ ಹಸು ಕರೆದೇಟ್ಗೆ ಸುಸ್ತಾಗುತ್ತೆ, ಟಯರ್ಡ್ ಆಗಿಬಿಡ್ತವೆ ಹಾಲು ಕೊಟ್ಟಿದ ತಕ್ಷಣವೇ. ಅದನ್ನು ತೊಗೊಂಡೋಗಿ ನೀವು ಒಂದು ಕಡೆ ಕಟ್ಟಾಕ್ಬಿಟ್ಟು ಮತ್ತೆ ಹತ್ತು ಗಂಟೆಗೆ ಮೇವು ಹಾಕಿದ್ರೆ ಏನಾಗುತ್ತೆ, ಮಲಗಿಬಿಡುತ್ತೆ. ಮಲಗಿದಾಗ ಏನಾಗುತ್ತೆ, ಗಂಜಲ ಹಾಕೋದು ಇಲ್ಲಾಂದರೆ ಅದು ಗೊಬ್ಬರ ಹಾಕೋದು, ಅದು ಅದು ಸಗಣಿ ಹಾಕೋದ್ರಿಂದ ಏನಾಗುತ್ತೆ, ಅದು ಅದ್ರ ಮೇಲೆ ಮಲ್ಕೊಳ್ಳೋದ್ರಿಂದ ಏನಾಗುತ್ತೆ, ತೊಟ್ಟು ಒಂದು ಹಾಲು ಕರೆದು ಒಂದು ಹದಿನೈದು ನಿಮಿಷ ಓಪನ್ನಲ್ಲೇ ಇರುತ್ತೆ. ಆ ಓಪನ್ ಇದ್ದಾಗ ಏನಾದರೂ ಬ್ಯಾಕ್ಟೀರಿಯಾಸ್ಗಳು ಅದ್ರ ಒಳಗಡೆ ಹೋದರೆ ಅದು ಕೆಚ್ಚಲು ಬಾವಾಗಿ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ಒಂದು ಕೆಚ್ಚಲು ಬಾವು ಆದರೆ ರೈತಂಗೆ ಇನ್ನೇನು ಬೇಡ ಸರ್ ಅಂತ ತೊಂದರೆ ಆಗೋಕ್ಕೆ. ಒಂದು ಕೆಚ್ಚಲು ಬಾವು ಆದರೆ ಸಾಕು, ಒಂದು ಹಸುನೇ ಹೋಗ್ಬಿಡುತ್ತೆ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ. ಹಂಗಾಗಿ ನಾವು ಹಾಲು ಕರೆದಿಟ್ಟಿಗೆ ಇಮಿಡಿಯೇಟಾಗಿ ನಾವು ಅದಕ್ಕೆ ಫೀಡಿಂಗ್ ಸ್ಟಾರ್ಟ್ ಮಾಡಿಬಿಟ್ರೆ ಅದು ಅರ್ಧ ಗಂಟೆ ಒಂದು ಗಂಟೆ ನಿಂತಿರುತ್ತೆ. ಆವಾಗ ಏನಾಗುತ್ತೆ, ಅದರದ್ದು ತೊಟ್ಟು ಸಹ ಕ್ಲೋಸ್ ಆಗುತ್ತೆ, ಕೆಚ್ಚಲು ಬಾವು ಆಗಲ್ಲ, ಒಳ್ಳೆ ಮಿಲ್ಕ್ ಹೀಲ್ಡ್ ಬರುತ್ತೆ, ಎಲ್ಲ ಪರ್ಫೆಕ್ಟಾಗಿರುತ್ತೆ ಸರ್. ಮತ್ತು ಹಸುಗಳಲ್ಲಿ ಮೇಯ್ನಾಗಿ ಕ್ಯಾಲ್ಸಿಯಂ ಬರುತ್ತೆ, ಎಲ್ಲಿಂದ ಬರುತ್ತೆ ಅಂದರೆ ತನ್ನ ಮೂಳೆನ ಸವಿಸಿ ಸವಿಸಿ ಹಾಲು ಬರೋವಂಥದ್ದು ಅದು ಸವಿಯುತ್ತೆ. ಮತ್ತು ಬ್ಲಡ್ ಮಸಲ್ಸ್ ಮಸಲ್ಸಿಂದನೂ ಅದಕ್ಕೆ ಮಿಲ್ಕ್ ಶೇಖರಣೆ ಆಗುತ್ತೆ. ಟೋಟಲ್ ಹಸುವಿನ ಬಾಡಿಲೆಲ್ಲ ಮಿಕ್ಸ್ ಆಗಿ ಬರೋವಂಥದ್ದೇ ಮಿಲ್ಕು. ಹಸುಗಳು ನಮಗೆ ಹೆಂಗೆ ಅಂದರೆ ದೇವ್ರು ಕೊಟ್ಟ ಒಂದು ವರ, ಅದನ್ನು ನಾವು ಚೆನ್ನಾಗಿ ನೋಡ್ಕೊಂಡಷ್ಟು ಅದು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಸೊ ಹಂಗಾಗಿ ಅದಕ್ಕೆ ಏನು ಟೈಮ್ ಕೊಡಬೇಕು, ಯಾವ ಥರ ಫೀಡಿಂಗ್ ಕೊಡಬೇಕು, ಅದೇ ಥರನೇ ಕೊಟ್ಟರೆ ಅದು ಕರೆಕ್ಟಾಗಿರುತ್ತೆ, ಅದು ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ. ಒಂದು ಹಸುಗೆ ಈಗ ಒಂದು ದಿನಕ್ಕೆ ನಲ್ವತ್ತು ಕೆ ಜಿ ಬೇಕು ಅಂತ ಹೇಳಿದ್ದೆ ನಾನು ನಿಮ್ಗೆ ಅವಲೇ. ಸೊ ನಲ್ವತ್ತರಿಂದ ನಲ್ವತ್ತೈದು ಅದು ವೇರಿಯೇಷನ್ ಎಲ್ಲ ಆಗುತ್ತೆ, ಏನು ತೊಂದರೆ ಏನಾಗಲ್ಲ. ನಾನು ಏನು ಮಾಡ್ತೀನಿ ಅಂದರೆ ಹಸುಗಳು ಈ ಥರ ಫ್ರೀಡಮ್ ಆಗಿ ಬಿಟ್ಟಿರ್ತೀವಿ ನಾವು. ಆಮೇಲೆ ಅದು ಊಟದ ಟೈಮ್ ಬಂದಾಗ ಏನು ಮಾಡ್ತೀನಿ, ಸಿಂಗಲ್ ಸಿಂಗಲಾಗಿ ಟ್ಯಾಗ್ ಮಾಡ್ತೀವಿ. ಅದನ್ನು ಟ್ಯಾಗ್ ಮಾಡಿಬಿಟ್ಟು ವೇಮೆಂಟ್ ಮಾಡ್ತೀವಿ. ಮೂವತ್ತೈದು ಕೆ ಈಗ ಹದಿನೈದು ಹದಿನೈದು ಕೆ ಜಿ ಹದಿನಾರು ಕೆ ಜಿ ಸೈಲೇಜ್ ಸಿಗುತ್ತೆ. ಅದ್ರ ಮೇಲೆ ನಾಲ್ಕರಿಂದ ಐದು ಕೆ ಜಿ ಫೀಡ್ ಸಿಗುತ್ತೆ. ಅದನ್ನು ಮೆಜರ್ಮೆಂಟ್ ಮಾಡೇ ಸಹ ಹಾಕೋದು ನಾವು, ತೂಕ ಮಾಡಿಬಿಟ್ಟೆ ಹಾಕೋದು. ಅದು ಹಿಂಡಿ ಆಗಿರ್ಬೋದು, ಅಲ್ಜೋಳದ ನುಚ್ಚ ಆಗಿರ್ಬೋದು, ಮತ್ತು ಸೈಲೇಜೇ ಆಗಿರ್ಬೋದು. ನನ್ನ ಹತ್ರ ಹನ್ನೆರಡು ಹದಿಮೂರು ಲೀಟ್ರ್ ಬರೋದು ಇದೆ, ನಾಲ್ಕು ಲೀಟ್ರ್ ಬರೋದು ಇದೆ ನನ್ನ ಹತ್ರ. ಎಲ್ಲದಕ್ಕೂ ಒಂದೇ ಥರ ಒಂದೇ ಕಾನ್ಸ್ಟೆಂಟಾಗಿ ನಾನು ಮೇಂಟೈನ್ ಮಾಡ್ತೀನಿ. ಸೊ ಆವಾಗ ಅದು ಆವ್ರೇಜಾಗಿ ಚೆನ್ನಾಗಿ ಮಿಲ್ಕ್ ಹಿಲ್ಡ್ ಬರುತ್ತೆ. ಮತ್ತು ಏನಾಗುತ್ತೆ, ಈ ಮ ಹಸು ಕರು ಹಾಕಿ ಮೂರು ತಿಂಗಳು ನಮ್ಗೆ ಒಳ್ಳೆ ಹೀಲ್ಡ್ ಬರುತ್ತೆ. ಆ ಟೈಮಲ್ಲಿ ನಾವು ಅದನ್ನು ಸ್ವಲ್ಪ ಚೆನ್ನಾಗಿ ನೋಡಿಕೊಂಡಷ್ಟು ನಮಗೆ ಒಳ್ಳೆ ಹೀಲ್ಡ್ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಈ ಮೂರು ತಿಂಗಳಾದಮೇಲೆ ಹಸು ಯಾವಾಗ ಈ ಹೀಟಿಗೆ ನಿಂತ್ಕೊಳ್ಳುತ್ತೆ, ಸ್ವಲ್ಪ ಹಾಲು ಡೌನ್ ಆದಾಗ ಏನು ಮಾಡಿಬಿಡ್ತಾರೆ, ಬೂಸ ಕಮ್ಮಿ ಮಾಡ್ತಾ ಬಂದುಬಿಡ್ತಾರೆ. ಅದು ಭಾಳ ತಪ್ಪು, ಆ ಥರ ಮಾಡಬಾರ್ದು ಅದನ್ನು. ಏನಕ್ಕೆ ಅಂದರೆ ಅದ್ರದ್ದು ಬಾಡಿದು ಸಮತೋಲನ ಹಾಳಾಗ್ಬಿಡುತ್ತೆ. ಸೊ ನಾನೇನು ಮಾಡ್ತೀನಿ, ಅದು ನಾನು ಮಾಡ್ಕೊಂಡಿರೋ ಎಕ್ಸ್ಪೀರಿಯೆನ್ಸ್. ಯಾಕಂದರೆ ಹಸು ಸಾಕೋದು ಹಿಂಗೆ ಅಂತ ಇಲ್ಲ, ಒಬ್ಬೊಬ್ರಿಗೂ ಒಂದೊಂದು ಥರ ಅದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ನಾವೇನು ಮಾಡ್ತಾಯಿದ್ದೀನಿ, ಈಗ ಮೂರು ತಿಂಗಳು ಅದು ಹೀಟಿಗೆ ಕೊಟ್ಟು ಕೊಡಿಸಲ್ಲ ನಾನು ಅದನ್ನು. ಅದ್ರಲ್ಲಿ ಮಿಲ್ಕ್ ಹೀಲ್ಡ್ ತೊಗೋತೀವಿ. ಮಿಲ್ಕ್ ಹೀಲ್ಡ್ ತೊಗೊಂಡಾದ್ಮೇಲೆ ಅದು ಹೀಟಿಗೆ ಬಂತು ಅಂದಾಗ ಮೂರು ತಿಂಗಳು ಆಮೇಲೆ ಹೀಟಿಗೆ ಕೊಡಿಸ್ತೀವಿ. ಸೊ ಅಂಟಿನ ಅಂಟ ಕೊನೆವರೆಗೂ ಅದು ಎಲ್ಲಿವರೆಗೂ ತೊಗೊಂಡೋಗ್ತೀನಿ ಅಂದರೆ ಆರೂವರೆ ತಿಂಗಳವರೆಗೂ ಅದನ್ನು ಹಾಲು ಕರಿತೀವಿ ನಾವು. ಆರೂವರೆ ತಿಂಗಳಿಗೆ ನಾನು ನಿಲ್ಲಿಸ್ತೀವಿ ಹಾಲನ್ನ. ಹಾಲು ಆರೂವರೆ ತಿಂಗಳವರೆಗೂ ಅದು ಎರಡು ಲೀಟ್ರ್ ಬರಲಿ, ಮೂರು ಲೀಟ್ರ್ ಬರಲಿ, ಅಲ್ಲಿವರೆಗೂ ನಾಲ್ಕು ಕೆ ಜಿ ಬೂಸನೇ ಕೊಡ್ತೀನಿ, ಕಮ್ಮಿ ಮಾಡೋದೇ ಇಲ್ಲ. ನಮ್ಮ ಡಾಕ್ಟ್ರು ಅದೇ ಹೇಳ್ತಾರೆ, ಎಲ್ಲರೂ ಆ ತಪ್ಪು ಮಾಡ್ತಾರೆ, ನೀನು ಆ ತಪ್ಪು ಮಾಡಿಸ್ಬೇಡ, ಆ ಥರ ಪ್ರಾಕ್ಟೀಸ್ ಮಾಡು, ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಹಂಗೆ ಹೇಳಿದ್ರು ಅದನ್ನು. ನಾನು ಅದೇ ಥರ ಪ್ರಾಕ್ಟೀಸ್ ಮಾಡಿದ್ದಕ್ಕೆ ನಂಗೆ ಅದರಿಂದ ಭಾಳ ಸಕ್ಸಸ್ ಸಿಕ್ಕಿದೆ ನನಗೆ. ಯಾಕಂದರೆ ಈ ಹೀಲ್ ಒಂದು ಹೀಲ್ಡಲ್ಲಿ ನನಗೆ ಹತ್ತು ಲೀಟ್ರ್ ಬರ್ತಾ ಇದ್ದಿದ್ದು, ನಾನು ಆ ಥರ ಮಾಡಿದ್ರೆ ಮುಂದಿನ ನೆಕ್ಸ್ಟ್ ಹೀಲ್ಡ್ಗೆ ಹನ್ನೆರಡು ಹದಿಮೂರು ಲೀಟ್ರ್ ಬಂದಿದೆ ನನಗೆ. ಸೊ ಮಿಲ್ಕ್ ಹೀಲ್ಡು ಅಷ್ಟೇ, ಆ ಮೂರು ತಿಂಗಳು ಕಂಟಿನ್ಯೂಸಾಗಿ ಫುಲ್ ಆಗುತ್ತೆ. ಮತ್ತು ಕೊನೆವರೆಗೂ ನಾನು ಯಾವತ್ತು ಹಾಲು ನಿಲ್ಲಿಸ್ಬೇಕು, ನಾಳೆ ನಿಲ್ಲಿಸ್ತೀನಿ ಅಂದ್ರೂ ನಮ್ಮ ಮೂರು ನಾಲ್ಕು ಲೀಟ್ರ್ ಹಾಲು ಬರ್ತಾನೆ ಇರುತ್ತೆ, ನಾಲ್ಕು ಐದು ಲೀಟ್ರ್ವರೆಗೂ ಹಾಲು ಬರುತ್ತೆ. ಹೆಂಗಪ್ಪ ಹಾಲು ನಿಲ್ಲಿಸೋದು ಅನ್ನಂಗೆ ಆಗುತ್ತೆ ನಮಗೆ. ಸೊ ಹಂಗಾಗಿ ಅದನ್ನು ಆ ರೀತಿ ಮಾ ಕಂಟಿನ್ಯೂಸ್ ಅದೊಂದು ಸಮತೋಲನವಾಗಿ ನಾವು ಕಾಪಾಡಿಕೊಂಡ್ರೆ ಬಾಡಿ ಸ್ಕ್ವಯರು, ಆ ಹಸುಗಳ ಒಂದು ಏನು ಬಾಡಿ ಇರುತ್ತೆ, ಬಾಡಿನೂ ಬಡಕಲಾಗಲ್ಲ, ಮತ್ತು ಎನರ್ಜಿ ಆಗಿರ್ತವೆ. ಅದೆಷ್ಟು ಎನರ್ಜಿ ಆಗಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನಾವು ಈ ರೀತಿ ಮಾಡೋದ್ರಿಂದ ಹಸು ಕರು ಹಾಕಿದಾಗ ಅದ್ರದ್ದು ಕಸ ಬೀಳುತ್ತೆ. ಕಸ ಬಿದ್ದಾಗಲೂ ಕಸನೂ ಅಷ್ಟೇ, ಕೆಲವರು ಡಾಕ್ಟ್ರ್ ಕರೆಸಿ ಕೀಳಿಸ್ಬೇಕು, ತೆಗಿಸ್ಬೇಕು ಅಂತ ಅಂತಾರೆ. ಆ ಥರ ಎಲ್ಲ ತೆಗ್ಸ್ದಾಗ ಏನಾಗುತ್ತೆ, ಮಿಲ್ಕ್ ಹೀಲ್ಡ್ ಮೇಲೆ ಪ್ರಭಾವ ಆಗುತ್ತೆ, ಅದೆಲ್ಲ ಕಾ ಇದಾಗ್ಬಿಡುತ್ತೆ, ಅವ್ರು ಆ್ಯಂಟಿಬಯೋಟಿಕ್ ಕೊಡ್ತಾರೆ, ಅದರಿಂದ ಹಾಲು ಕಮ್ಮಿ ಆಗ್ಬಿಡುತ್ತೆ. ಸೊ ಹಂಗಾಗಿ ನಾವು ಈ ರೀತಿ ಮಾಡೋದ್ರಿಂದ ನಮಗೆ ಅದರಲ್ಲಿ ಮಿನರಲ್ ಮಿಕ್ಸರ್ಸು ಎಲ್ಲ ಕೊಡ್ತೀವಿ ನಾವು. ಸೊ ಹಂಗಾಗಿ ಹಸು ಕರು ಹಾಕಿದ ತಕ್ಷಣವೇ ಮೂಲಂಗಿ ಅರ್ಧ ಕೆ ಜಿ ಮತ್ತು ಬೆಂಡೆಕಾಯಿ ಒಂದು ಅರ್ಧ ಕೆ ಜಿ ಇದನ್ನು ಕರು ಹಾಕಿದ ತಕ್ಷಣ ನಾವು ತಿನ್ನಿಸ್ತೀವಿ. ತಿನ್ನಿಸಿದ್ದು ಒಂದು ಗಂಟೆ ಒಂದೂವರೆ ಗಂಟೆಯಲ್ಲಿ ಇಡೀ ಎಲ್ಲ ಕಸ ಕೆಳಗೆ ಬಿದ್ದೋಗ್ಬಿಡುತ್ತೆ. ಸೊ ಅದು ನ್ಯಾಚುರಲ್ ಪ್ರೋಸೆಸ್ಸು. ಈಗ ಬೆಂಡೆಕಾಯಿಯಲ್ಲಿ ಅಂಟು ಅಂಟು ಇರುತ್ತೆ, ಮೂಲಂಗಿ ಬಂದು ಅದು ನಮಗೆ ಟಾಯ್ಲೆಟ್ಗೆಲ್ಲ ಕ್ಲಿಯರ್ ಮಾಡೋವಂಥ ಶಕ್ತಿ ಅದರಲ್ಲಿರುತ್ತೆ. ಸೊ ಅವಾಗ ಏನು ಮಾಡುತ್ತೆ, ಕಂಪ್ಲೀಟಾಗಿ ಒಳಗಡೆ ಇರೋ ಕಸ ಎಲ್ಲ ಆಚೆ ಬಂದುಬಿಡುತ್ತೆ. ನೀವು ಯಾರಾದರೂ ಟ್ರೈ ಮಾಡಿ ಆಮೇಲೆ ಅದನ್ನು ಹೇಳಿ ಬೇಕಾದರೆ. ಅದು ನನ್ನ ಎಕ್ಸ್ಪೀರಿಯೆನ್ಸ್, ನಾನು ಹಂಗೆ ಮಾಡೋದು. ಒನ್ ಅವರಿಗೆ ಕಸ ಬಿದ್ದೋಗುತ್ತೆ ಕೆಳಗೆ. ಒಂದು ಹಸು ಕರು ಹಾಕಿ ಒಂದು ಅರ್ಧ ಒಂದು ಗಂಟೆಯಲ್ಲಿ ಕಸ ಬಿದ್ದೋಯ್ತು ಅಂದರೆ ಇನ್ನು ಅವನಿಗೆ ಆ ಹೀಲ್ಡ್ ಕಂಪ್ಲೀಟ್ಲಿ ಏನು ಪ್ರಾಬ್ಲಮ್ ಆಗೋಲ್ಲ, ಚೆನ್ನಾಗಿ ಹೀಲ್ಡ್ ಬರುತ್ತೆ. ಹಸುಗಳು ಅಂದರೆ ನಮ್ಮ ರೈತರು ಏನು ಅಂದ್ಕೊಂಡಿದ್ದಾರೆ ಅಂದರೆ ಬರೀ ಎಚ್ ಎಫ್ ಎ ಇಡಬೇಕು, ವೈಟು ಕಪ್ಪು ಬಿಳಿ ಕಪ್ಪು ಬಿಳಿ ಕಪ್ಪು ಬಿಳಿ. ಏನಕ್ಕೆ ಅದು ಹಾಲು ಕೊಡುತ್ತೆ ಕರೆಕ್ಟ್, ಇಲ್ಲ ಅಂತ ಹೇಳಲ್ಲ, ಹೆಚ್ಚಾಗಿ ಮಿಲ್ಕ್ ಪ್ರೊಡಕ್ಷನ್ ಕೊಡುತ್ತೆ. ಬಟ್ ಅದರಲ್ಲಿ ಕ್ವಾಲಿಟಿ ತುಂಬ ಕಮ್ಮಿ ಇರುತ್ತೆ, ಬರಲ್ಲ ಅಷ್ಟು ಕರೆಕ್ಟಾಗಿ ಬರಲ್ಲ. ಅಂದರೆ ನೀವು ಸಮತೋಲನ ಆಹಾರ ಕೊಟ್ಟು ಮಾಡಿದ್ರೆ ಬರುತ್ತೆ. ಕೆಲವರು ಅಷ್ಟೆಲ್ಲ ನೀಟಾಗಿ ಮೇಂಟೈನ್ ಮಾಡಲ್ಲ. ಸೊ ಅವಾಗ ಏನಾಗುತ್ತೆ, ಅವ್ರಿಗೆ ಡಿಗ್ರಿ ಬರಲ್ಲ, ಆರಿಸ್ಕೊಂಡು ನಿಂತ್ಕೊಳ್ಳೋದು, ಮತ್ತು ಫ್ಯಾಟು ಎಸ್ ಎನ್ ಎಫ್ ಕಮ್ಮಿ ಬರುತ್ತೆ, ರೇಟು ಕಮ್ಮಿ ಬರುತ್ತೆ. ಈಗೆಲ್ಲ ನಮಗೆ ಹಾಲಿನ ರೇಟು ಕೊಡ್ತಾ ಇರೋದೇ fat S F S N F ಮೇಲೆ ಕೊಡ್ತಾ ಇರೋದು. ಹಂಗಾಗಿ ನಾನು ರೈತರಿಗೆ ಒಂದು ಚಿಕ್ಕದು ಕಿವಿ ಮಾತು ಏನು ಹೇಳ್ಬ ಏನಕ್ಕೆ ಹೇಳೋಕ್ಕೆ ಇಷ್ಟ ಬೀಳ್ತೀನಿ ಅಂದರೆ, ನಮ್ಮಲ್ಲಿ ಈಗ ನೋಡಿ, ನಮ್ಮ ಹತ್ರ ಬರೀ ಕಪ್ಪು ಬಿಳಿನೇ ಇಡೋಕ್ಕೆ ಹೋಗಬೇಡಿ. ಸೊ ನೋಡಿ, ಅಲ್ಲಿ ರೆಡ್ ಆನ್ ಇದೆ, ಮತ್ತು ಗಿರ್ದು ಕ್ರಾಸ್ ಬ್ರೀಡ್ ಇದೆ, ಮತ್ತು ನಾಟಿ ಕ್ರಾಸ್ ಇದೆ, ಮತ್ತು ಜೆರ್ಸಿ ಇದೆ. ಸೊ ಈ ರೀತಿ ನಿಮ್ಮ ಹಸುಗಳಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸಪೋಸ್ ಯಾರ ಹತ್ರ ಅದು ಒಂದು ಐದು ಹಸು ಇದ್ದರೆ ಅದರಲ್ಲಿ ಎರಡು ರೆಡ್ ಆನು, ಒಂದು ರೆಡ್ ಆನು, ಒಂದು ಜೆರ್ಸಿ, ಮಿದ್ ಮಿಕ್ಕಿದ್ದು ಎಚ್ ಎಫ್, ಈ ಥರ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ, ಅದರದ್ದು ಫ್ಯಾಟ್ ಕಂಟೆಂಟ್ ತುಂಬ ಹೈ ಬರುತ್ತೆ. ಸೊ ಈಗ ನಾನು ಅದೊಂದು ಜೆರ್ಸಿ, ನನ್ನ ಹತ್ರ ಅದು ಗಿರ್ದು ಒಂದು ಕ್ರಾಸ್ ಬ್ರೀಡ್ ಇದೆ ಸರ್, ಅದೊಂದು ಮಿನಿಮಮ್ ಒಂದು ಏಯ್ಟ್ ಲೀಟರ್ಸ್ ಬರುತ್ತೆ. But fat S N F ನಿಮ್ಗೆ ಅದ್ರ fat minimum eight to ten ಬರುತ್ತೆ. ಮತ್ತು ಅದ್ರದ್ದು ಎಸ್ ಎನ್ ಎಫ್ ಬಂದು ಹನ್ನೆರಡು ಟ್ವೆಲ್ ಟು ತರ್ಟೀನ್ ಬರುತ್ತೆ. ಅಷ್ಟು ಫ್ಯಾಟು ಎಸ್ ಎನ್ ಎಫ್ ಇದೆ. ಸೊ ಹಂಗಾಗಿ ಏನಾಗುತ್ತೆ, ನನ್ನ ಮಿಲ್ಕು ಹೈಜಿನ್ ಆಗು ಇರುತ್ತೆ, ಮತ್ತು ನಂಗೆ ಒಳ್ಳೆ ರೇಟ್ ಸಿಗುತ್ತೆ. ಸೊ ಅದು ಲಾಭನೂ ಜಾಸ್ತಿ ಬರುತ್ತೆ ಸರ್. ಮತ್ತು ಇನ್ನೊಂದು ಏನಂದರೆ ಮೇಯ್ನ್ ಇಂಪಾರ್ಟೆಂಟ್ ಏನು ಅಂದರೆ, ಈಗ ಹಸುಗಳಲ್ಲಿ ಅದು ಗಬ್ಬ ನಿಲ್ಲದೆ ತುಂಬ ದೊಡ್ಡದು ಒಂದು ಜ ನಮಗೆ ಚಾಲೆಂಜಿಂಗ್ ಆಗಿರುತ್ತೆ ಈ ಥರ ಫಾರ್ಮ್ ನಡೆಸೋ ಅಂಥವ್ರಿಗೆ. ಅದು ಮೇಯ್ನ್ ಏನಂದರೆ ಮೂರು ತಿಂಗಳವರೆಗೂ ನಮಗೇನು ಪ್ರಾಬ್ಲಮ್ ಬರಲ್ಲ. ಸೊ ಚೆನ್ನಾಗಿರುತ್ತೆ, ಮಿಲ್ಕ್ ಹೀಲ್ಡು ಬರ್ತಾ ಇರುತ್ತೆ. ಆಮೇಲೆ ಅದು ಹೀಟಿಗೆ ಬರುತ್ತೆ. ಎವ್ರಿ ಟ್ವೆಂಟಿ ಒನ್ ಡೇಸ್ ಅದು ಅದ್ರದ್ದು ಏನಿದು ಸೈಕಲ್, ಅದ್ರದ್ದು ಇಪ್ಪತ್ತೊಂದು ದಿನಕ್ಕೆ ಅದು ಹೀಟಿಗೆ ಬರ್ತಾ ಇರುತ್ತೆ. ಕೆಲವೊಂದು ಒಂದೂವರೆ ತಿಂಗ್ಳಿಗೆ ಬರುತ್ತೆ, ಕೆಲವೊಂದು ಎರಡು ತಿಂಗ್ಳಿಗೆ ಬರುತ್ತೆ. ಆಮೇಲೆ ಅದ್ರದ್ದು ರೆಗ್ಯುಲರ್ ಪ್ರೊಸೆಸ್ ಆಗ್ಬಿಡುತ್ತೆ. ಸೊ ನಾವು ಅದನ್ನು ಏನು ಮಾಡ್ತೀವಿ, ಸೆಕೆಂಡ್ ಹೀಟಿಗೆ ನಾವು ಆದಷ್ಟು ಕೊಡಿಸ್ತೀವಿ. ಅದನ್ನು ಫಸ್ಟ್ ಹೀಟಿಗೆ ಕೊಡಿಸಲ್ಲ, ಸೆಕೆಂಡ್ ಹೀಟಿಗೆ ಕೊಡಿಸ್ತೀವಿ. ಎರಡೂವರೆ ಮೂರು ತಿಂಗಳಿಗೆ ನಾವು ಅದು ಹೀಟಿಗೆ ಕೊಡಿಸ್ಬಿಡ್ತೀವಿ. ಅವಲೇ ಕೊಡಿಸ್ಬೇಕು. ಕೆಲವ್ರು ಏನು ಮಾಡ್ತಾರೆ, ಅದು ಲೇಟ್ ಆಗಿ ಲೇಟಾಗಿ ಕೊಡ್ಸೋಕೆ ಸ್ಟಾರ್ಟ್ ಮಾಡ್ತಾರೆ, ಲೀ ಹಾಲು ನಿಂತೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಆವಾಗ ಏನಾಗುತ್ತೆ, ಅದು ಗಬ್ಬ ನಿಲ್ಲಲ್ಲ. ಒಂದು ಎರಡು ಮೂರು ಆ ಥರ ಸೆಮೆನ್ ತೊಳ್ತಾ ಹೋಗುತ್ತೆ. ಆ ಥರ ಆದಾಗ ಏನಾಗ್ಬಿಡುತ್ತೆ, ನಮಗೆ ಮಿಲ್ಕ್ ಹೀಲ್ಡು ಪ್ರಾಬ್ಲಮ್ ಆಗುತ್ತೆ. ಮತ್ತು ಹಸುಗಳು ಲೇಟಾಗಿ ಕರುಗಳಾಗ್ತವೆ. ಲೇಟಾಗಿ ಕರು ಆಗ್ತಾ ಆದಷ್ಟು ಏನಾಗುತ್ತೆ, ನಾವು ಮಿಲ್ಕ್ ಹೀಲ್ಡ್ ಜಾಸ್ತಿ ಮಾಡಿಬಿಟ್ಟಿರ್ತೀವಲ್ಲ ನೆಕ್ಸ್ಟ್ ಸೂಲಲ್ಲಿ, ಅಂದರೆ ನೆಕ್ಸ್ಟ್ ಕರು ಹಾಕ್ದಾಗ ನಮಗೆ ಮಿಲ್ಕ್ ಹೀಲ್ಡು ಭಾಳ ಹೊಡೆತ ಬಿದ್ದುಬಿಡುತ್ತೆ. ಸೊ ಹಂಗಾಗಿ ಎಲ್ಲ ರೈತರಿಗೂ ನಾನು ಹೇಳೋಕೆ ಏನು ಇಷ್ಟ ಬೀಳ್ತೀನಿ ಅಂದರೆ, ಎರಡೂವರೆ ಮೂರು ತಿಂಗಳಿಗೆ ಹೀಟಿಗೆ ಕೊಡಿಸಿ, ಆ ಹೀಟಿಗೆ ಕೊಡಿಸ್ಬೇಕು, ಆ ಹೀಟಿಗೆ ನಿಂತ್ಕೋಬೇಕು ಅಂದಾಗ ನೀವು ಸಮತೋಲನ ಆಹಾರ ಕೊಡಬೇಕು ಅದಕ್ಕೆ. ಸೊ ಯಾವುದೇ ಒಂದು ಮಿಸ್ ಆದರೂ ಸಹ ಅದು ಕರೆಕ್ಟಾಗಿ ನಿಲ್ಲಲ್ಲ. ಕೆಲವೊಂದು ಇರುತ್ತೆ, ಎಲ್ಲ ಹಂಗೆ ನಿಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಹಸುಗಳು ಒಂದು ಎರಡು ಹೋಗೇ ಹೋಗುತ್ತೆ, ಅದು ಏನೂ ಮಾಡೋಕ್ಕಾಗಲ್ಲ. ಬಟ್ ಮ್ಯಾಕ್ಸಿಮಮ್ ನಾವು ಎಲ್ಲ ಹಸುಗಳಿಗೂ ನಾವು ಸಮತೋಲನ ಆಹಾರ ಕೊಟ್ಟರೆ, ಈಗ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲನೂ ಅಷ್ಟೇ, ಒಂದು ತಪ್ಪರಿ ಎರಡನೇ ಹೀಟಿಗೆ ಅದು ಕನ್ಫರ್ಮ್ ಆಗುತ್ತೆ. ಯಾಕಂದರೆ ನಾವು ಈ ಥರ ಗೊಬ್ಬರ ಸೊಪ್ಪಾಗಿರ್ಬೋದು, ಮಿನರಲ್ ಮಿಕ್ಸರ್ ಆಗಿರ್ಬೋದು, ಮತ್ತು ಸಮತೋಲನ ಆಹಾರ ನಾವು ಕೊಡೋದ್ರಿಂದ ನಮ್ಮಲ್ಲಿ ಆ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ. ನಾನು ಹೀಟಿಗೆ ಕೊಡಿಸಿದ ಆರೂವರೆ ತಿಂಗಳು ಮಾತ್ರ ನಾನು ಹಾಲು ಕರಿತೀನಿ. ಅಲ್ಲಿಂದ ಆರೂವರೆ ತಿಂಗಳು ಅಂದರೆ ಅಲ್ಲಿಗೆ ಮೂರು ತಿಂಗಳು ನಾನು ಹಸುಗೆ ರೆಸ್ಟ್ ಕೊಡ್ತೀನಿ. ಸೊ ಹನ್ನೆರಡು ದಿನ ನಾನು ಕಂಪ್ಲೀಟ್ ಡ್ರೈ ಮಾಡ್ತೀನಿ ಅದನ್ನು. ಅಂದರೆ ಸ್ವಲ್ಪ ಮೇವು ಕಮ್ಮಿ ಮಾಡ್ತೀನಿ, ಬೂಸ ಹಿಂಡಿ ನಾನು ಏನೂ ಕೊಡಲ್ಲ ಆ ಟೈಮಲ್ಲಿ. ಹನ್ನೆರಡು ದಿನ ಫುಲ್ ಸ್ಟಾಪ್ ಮಾಡಿಬಿಡ್ತೀನಿ. ಒನ್ಸ್ ಅದು ಫುಲ್ ಡ್ರೈ ಆಗಿದೆ ಅಂತ ನಮಗೆ ಗೊತ್ತಾದಮೇಲೆ ಅಲ್ಲಿಂದ ನಾನು ಡೈಲಿ ಅರ್ಧ ಕೆ ಜಿ ಹಿಂಡಿ ಕೊಡ್ತೀನಿ. ಡೈಲಿ ಒನ್ ಡೇಗೆ ಅರ್ಧ ಕೆ ಜಿ ಹಿಂಡಿ, ಎರಡೂವರೆ ಕೆ ಜಿ ಅಲ್ಜೋಳದ ನುಚ್ಚು ಇಷ್ಟೇ ಕೊಡೋದು ನಾನು. ಯಾಕಂದರೆ ಜಾಸ್ತಿ ಕೊಟ್ಟಷ್ಟು ಏನಾಗುತ್ತೆ, ಅದು ಕೊನೆ ಕೊನೆಗೆ ಗಾಜು ಮಾಡ್ಕೊಂಬಿಡುತ್ತೆ, ತುಂಬ ಹೆವಿ ಆಗಿಬಿಡುತ್ತೆ ಅದ್ರದ್ದು ಟ್ಯಾಂಕು. ಆವಾಗ ಕೆಟ್ಲು ಬಾವಾಗ ಚಾನ್ಸಸ್ ಇರುತ್ತೆ, ಹಾಲು ಫ್ಲೋ ಆಗ್ತಾ ಇರುತ್ತೆ, ಮತ್ತು ಹಸುಗೆ ಭಾಳ ಟೆನ್ಷನ್ ಆಗ್ಬಿಡುತ್ತೆ. ಯಾಕಂದರೆ ಹೊಟ್ಟೆ ಒಳಗಡೆ ಒಂದು ಕರು ಬೆಳೀತಿರುತ್ತೆ, ಕರು ಇಟ್ಕೋಬೇಕು, ಈ ಕಡೆ ಹಾಲು ಬ ಸಹ ಇಟ್ಕೋಬೇಕು. ಅದು ತುಂಬ ಪ್ರೆಷರಲ್ಲಿರೋದ್ರಿಂದ ನಮಗೆ ಮಿಲ್ಕ್ ಹೀಲ್ಡು ಪ್ರಾಬ್ಲಮ್ ಆಗುತ್ತೆ. ಸೊ ಹಂಗಾಗಿ ಮತ್ತು ಖರ್ಚು ಜಾಸ್ತಿ ಬರೋದ್ರಿಂದ ರೈತಂಗೆ ಅದು ಮಂತ್ ಎಂಡಲ್ಲಿ ತುಂಬ ಪ್ರಾಬ್ಲಮ್ ಆಗ್ಬಿಡುತ್ತೆ. ಎಲ್ಲ ಒಂದು ಇದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೊ ಹಂಗಾಗಿ ನಮ್ಮ ಡಾಕ್ಟ್ರು ಹೇಳಿದ್ದೆ ನನಗೆ ಇದನ್ನು ಇದನ್ನು ಸಹ ಜಾಸ್ತಿ ಫೀಡ್ ಕೊಡಬೇಡ, ಆದಷ್ಟು ಕಮ್ಮಿ ಕೊಡು ನೀನು. ಅದು ಒಂದು ನಿನ್ನ ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಕಮ್ಮಿ ಕೊಡಬೇಡ, ಅಂದರೆ ನಿನ್ನ ಎಕ್ಸ್ಪೀರಿಯನ್ಸ್ಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಟ್ಕೋ, ಆವಾಗಲೇ ಅದು ಕರೆಕ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಇದು ಇದೇ ರೀತಿ ಮಾಡೋದು. ಮೂರು ತಿಂಗಳು ಹನ್ನೆರಡು ದಿನ ನಾನು ಸ್ಟಾಪ್ ಮಾಡ್ತೀನಿ ಹಾಲನ್ನ. ಅಲ್ಲಿಂದ ಹನ್ನೆರಡು ದಿನ ಆದಮೇಲೆ ಎರಡೂವರೆ ತಿಂಗಳು ನಾನು ಅರ್ಧ ಕೆ ಜಿ ಹಿಂಡಿ, ಎರಡೂವರೆ ಕೆ ಜಿ, ಎರಡು ಕೆ ಜಿ ಅಷ್ಟು ಅಲ್ಜೋಳ ನುಚ್ಕೊಡ್ತೀನಿ. ಅದು ಕಂಪ್ಲೀಟ್ ಇನ್ನು ಕರು ಹಾಕೋವರೆಗೂ ಅಷ್ಟೇ. ಆ ಥರ ಮಾಡಿದ್ದೆ ನನ್ನ ಹತ್ರ ಹನ್ನೆರಡು ಹದಿಮೂರು ಲೀಟ್ರ್ ಹಾಲು ಸಹ ಬರುತ್ತೆ. ಗಾಜು ಎಷ್ಟು ಮಾಡ್ಕೋಬೇಕೋ ಅಷ್ಟು ಮಾಡ್ಕೊಳ್ಳುತ್ತೆ, ಅದಕ್ಕೆ ಯಾವುದೇ ರೀತಿಯಾದ ತೊಂದರೆನೂ ಆಗಲ್ಲ. ಮಿಲ್ಕ್ ಈಲ್ಡು ಸಹ ಬೇಗ ಬರುತ್ತೆ. ಯಾಕಂದರೆ ನೀವು ಎಷ್ಟು ಗಾಜು ಮಾಡ್ತೀರೋ ಅಷ್ಟು ಗಿಣ್ಣಲ್ಲಿ ಬರುತ್ತೆ. ಗಿಣ್ಣಲ್ಲಿ ಬಂದಷ್ಟು ವೇಸ್ಟು, ನಾವು ಅದನ್ನು ಯೂಸ್ ಮಾಡಲ್ಲ. ಕರುಗಳಿಗೋ ಆಚೆನೋ ಸುರಿತಾ ಇರ್ತೀವಿ. ಯಾಕೆ ಬೇಕು ಅದು? ನಾವು ಕಮ್ಮಿ ಆಗ್ದಷ್ಟು ಅದು ಫೈವ್ ಟು ಸಿಕ್ಸ್ ಡೇಸ್ಗೆ ನಾವು ಯೂಸ್ ಮಾಡ್ಕೋಬೋದು, ಡೈರಿಗೆ ಹಾಕೋಬೋದು. ಹಂಗಾಗಿ ಅದು ನಮಗೆ ಲಾಭನೇ ಬರುತ್ತೆ ಅದರಿಂದನೂ.